ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಈ ವಾರ ನಮ್ಮ ಮಾರ್ಕೆಟ್ನ ಮೇಲೆ ಅಥವಾ ಕೆಳಗಡೆ ತಗೊಂಡೋಗ್ಬೋದಾಗಿರುವಂತಹ ಇಂಪಾರ್ಟೆಂಟ್ ಇವೆಂಟ್ಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಈ ವಾರ ಕೂಡ ಹಲವಾರು ಇವೆಂಟ್ಗಳಿದ್ದಾವೆ. ಬಟ್ ಕಳೆದ ವಾರಕ್ಕೆ ಹೋಲಿಸಿದ್ರೆ ಖಂಡಿತ ಇವೆಂಟ್ಗಳ ಸಂಖ್ಯೆ ಕಡಿಮೆ ಅಂತಾನೆ ಹೇಳ್ಬೋದು. ಬಟ್ ಮಾರ್ಕೆಟ್ ಯಾವ ರೀತಿ ಇರುತ್ತೆ, ಅದರಲ್ಲೂ ಕಳೆದ ವಾರ ಒಳ್ಳೆ ರಿಕವರಿ ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಅದೇ ರೀತಿಯ ಮೊಮೆಂಟಮ್ ಕಂಟಿನ್ಯೂ ಆಗುತ್ತಾ ನೋಡೋಣ. ಇವೆಂಟ್ಗಳ ಬಗ್ಗೆ ತಿಳ್ಕೊಂಡ್ರೆ ಬಹುಶಃ ನಮಗೆ ಒಂದಷ್ಟು ಇನ್ಪುಟ್ಸ್ ಸಿಗ್ಬೋದು. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವೆಂಟ್ಗಳಿಗೆ ಹೋಗೋದಕ್ಕೆ ಮುಂಚೆ ಕಳೆದ ವಾರದ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿಕೊಂಡು ಮುಂದುವರಿಯೋಣ. 5 ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ನಿಫ್ಟಿಯಲ್ಲಿ 810 ಪಾಯಿಂಟ್ಸ್ ಅಥವಾ 3.6% ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಒಳ್ಳೆ ಮೊಮೆಂಟಮ್ ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ನೆಗೆಟಿವ್ ಇಂದ ಪಾಸಿಟಿವ್ ಕಡೆ ತಿರುಗ್ತಾ ಇದೆ ಅಂತಾನೆ ಹೇಳ್ಬೋದು ಈ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ. ಇನ್ನು ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 5 ಡೇಸ್ ಅಲ್ಲಿ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ ನೋಡಬಹುದು. ಇಲ್ಲೂ ಕೂಡ 2614 ಪಾಯಿಂಟ್ಸ್ ಅಥವಾ 3.52% ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಓವರ್ ಆಲ್ ಒಳ್ಳೆ ಬೌನ್ಸ್ ಬ್ಯಾಕ್ ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ ಈ ವಾರ. ಇನ್ನು ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಡೌ ಜೋನ್ಸ್ ಅಲ್ಲಿ ಶುಕ್ರವಾರದ ಸೆಷನ್ ಅಲ್ಲಿ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇದೆ. 32 ಪಾಯಿಂಟ್ಸ್ ಅಥವಾ 0.07% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಬಟ್ ನೋಡಬಹುದು, ಓಪನಿಂಗ್ ಡೌನ್ ಅಲ್ಲಿ ಆಗಿ ಅನಂತರ ತುಂಬಾ ಒಳ್ಳೆ ಡೌನ್ ಕೂಡ ಆಗಿತ್ತು. ಅನಂತರ ಒಳ್ಳೆ ರಿಕವರಿ ನೋಡ್ಲಿಕ್ಕೆ ಸಿಕ್ಕಿದೆ. ಎಸ್ಪೆಷಲಿ ಡೊನಾಲ್ಡ್ ಟ್ರಂಪ್ ಅವರು ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ, ಟ್ಯಾರಿಫ್ ಫ್ಲೆಕ್ಸಿಬಿಲಿಟಿ ಅಂತ. ಅದು ಯಾವ ರೀತಿ ಫ್ಲೆಕ್ಸಿಬಲ್ ಆಗಿರ್ತಾರೋ ಗೊತ್ತಿಲ್ಲ. ಟ್ಯಾರಿಫ್ ಫ್ಲೆಕ್ಸಿಬಿಲಿಟಿ ಅನ್ನುವಂತ ಒಂದು ಸ್ಟೇಟ್ಮೆಂಟ್ ಬಂದಿದೆ. ಬಹುಶಃ ಅದು ಕೂಡ ಈ ರೀತಿಯ ರಿಕವರಿಗೆ ಕಾರಣ ಆಗಿರ್ಬೋದೇನೋ. ಬಟ್ ಓವರ್ ಆಲ್ ಅಂತೂ ಶುಕ್ರವಾರದ ಸೆಷನ್ ಅಲ್ಲಿ ಒಳ್ಳೆ ಡೌನ್ ಫಾಲ್ ನಂತರ ಒಳ್ಳೆ ರಿಕವರಿ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ ಡೌ ಜೋನ್ಸ್ ಅಲ್ಲಿ. ಹಾಗೆ 5 ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 5 ಡೇಸ್ ಅಲ್ಲೂ ಕೂಡ 525 ಪಾಯಿಂಟ್ಸ್ ಅದು 1.27% ಅಪ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಬಟ್ ಹೈಲಿ ವೋಲಟೈಲ್ ಸೆಷನ್ ಅಂತ ಹೇಳ್ಬೋದು. ನೋಡ್ಬೋದು, ಒಂದಿನ ಡೌನ್ ಆದ್ರೆ ಇನ್ನೊಂದಿನ ರ್ಯಾಲಿ, ಇನ್ನೊಂದಿನ ಡೌನ್, ಈ ರೀತಿ ಹೈಲಿ ವಾಲಟೈಲ್ ಪರ್ಫಾರ್ಮೆನ್ಸ್ ಒಂದು ಇಂಡೆಕ್ಸ್ ಲೆವೆಲ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಎಸ್ಪೆಷಲಿ ಈ ರೀತಿಯ ಪರ್ಫಾರ್ಮೆನ್ಸ್ ಯಾವುದೋ ಒಂದು ಸ್ಮಾಲ್ ಕ್ಯಾಪ್ ಅಲ್ಲೋ ಮಿಡ್ ಕ್ಯಾಪ್ ಅಲ್ಲೋ ನೋಡ್ಲಿಕ್ಕೆ ಸಿಗುವಂತದ್ದು, ಎಸ್ಪೆಷಲಿ ಇಂಡಿವಿಜುವಲ್ ಸ್ಟಾಕ್ ಗಳಲ್ಲಿ. ಬಟ್ ಇಂಡೆಕ್ಸ್ ಲೆವೆಲ್ ಅಲ್ಲಿ ಯಾವ ರೀತಿ ವಾಲಟಿಲಿಟಿ ಕಂಡು ಬರ್ತಾ ಇದೆ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ನೋಡಬಹುದು. ಇವನ್ ನಮ್ಮ ಮಾರ್ಕೆಟ್ ಅಲ್ಲೂ ಕೂಡ ಹಿಂದಿನ ವಾರಗಳಿಗೆ ಹೋಲಿಸಿದ್ರೆ ಇದೇ ರೀತಿ ಪರ್ಫಾರ್ಮೆನ್ಸ್ ಇತ್ತು. ಬಟ್ ಕಳೆದ ವಾರ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಇನ್ನು ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಇಲ್ಲೂ 92 ಪಾಯಿಂಟ್ಸ್ 0.52% ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ ಶುಕ್ರವಾರ. ಇಲ್ಲೂ ಕೂಡ ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆಗಿ ಅನಂತರ ರಿಕವರಿ ನೋಡ್ಲಿಕ್ಕೆ ಸಿಕ್ಕಿದೆ. 5 ಡೇಸ್ ಪರ್ಫಾರ್ಮೆನ್ಸ್ ಅನ್ನು ಓಪನ್ ಮಾಡಿದ್ರೆ 61 ಪಾಯಿಂಟ್ಸ್ ಅಥವಾ 0.35% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಇದೆ. ಬಟ್ ಇಲ್ಲೂ ಕೂಡ ಹೈ ವೋಲಟಿಲಿಟಿ ನೋಡ್ಲಿಕ್ಕೆ ಸಿಕ್ಕಿದೆ. ಓವರ್ ಆಲ್ ಮಾರ್ಕೆಟ್ ಅಂತೂ ಹಾವು ಏಣಿ ಆಟ ಆಡ್ತಿದೆ ಅಂತಾನೆ ಹೇಳ್ಬೋದು ಈ ವೀಕ್ಲಿ ಪರ್ಫಾರ್ಮೆನ್ಸ್ ನೋಡಿದ್ರೆ ಅಮೆರಿಕನ್ ಮಾರ್ಕೆಟ್ ಅಲ್ಲಿ. ಇನ್ನು ಇವೆಂಟ್ ಗಳ ಕಡೆ ಬಂದ್ರೆ ಮೊದಲನೇದಾಗಿ UK CPI data release ಆಗೋದಿದೆ. ಅಂದ್ರೆ ಇನ್ಫ್ಲೇಷನ್ ಡೇಟಾ ರಿಲೀಸ್ ಆಗೋದಿದೆ ಈ ವಾರದಲ್ಲಿ. ಡೇಟ್ ನೋಡಬಹುದು, March 26, 2025, 26ನೇ ತಾರೀಕು ರಿಲೀಸ್ ಆಗುತ್ತೆ.
ಫೋರ್ಕಾಸ್ಟ್ 2.9% ಬರ್ಬೋದು ಅನ್ನುವಂಥದ್ದಿದೆ. ನೋಡೋಣ ಎಷ್ಟಕ್ಕೆ ಬರುತ್ತೆ ಅಂತ. ಕಳೆದ ಸಲ 2.8 ಫೋರ್ಕಾಸ್ಟ್ ಇತ್ತು, ಬಂದಿದ್ದು 3%, ಎಸ್ಟಿಮೇಷನ್ ಗಿಂತ ಜಾಸ್ತಿನೇ ಬಂದಿತ್ತು. ಬಟ್ ಈ ಸಲ 2.9 ಫೋರ್ಕಾಸ್ಟ್ ಮಾಡ್ತಿದ್ದಾರೆ. ನೋಡೋಣ ಎಷ್ಟು ಮಟ್ಟಿಗೆ ಬರುತ್ತೆ ಅಂತ. ಇದೇನು ಓವರ್ ಆಲ್ ಮಾರ್ಕೆಟ್ ನ ಮೇಲೆ, ಅಂದ್ರೆ ನಮ್ಮ ಮಾರ್ಕೆಟ್ ನ ಮೇಲೆ ಇಂಪ್ಯಾಕ್ಟ್ ಮಾಡುವಂತದಲ್ಲ, ಬಟ್ ಸ್ಟಿಲ್ ಬಿಗ್ ಡಿಫರೆನ್ಸ್ ಆದಾಗ ಕೆಲವೊಂದ್ಸಲ ಇಂಪ್ಯಾಕ್ಟ್ ನೋಡ್ಲಿಕ್ಕೆ ಸಿಗುತ್ತೆ. ನೋಡೋಣ 26ನೇ ತಾರೀಕು ಯಾವ ರೀತಿ ಬರುತ್ತೆ ಅಂತ. ಇನ್ನು ನೆಕ್ಸ್ಟ್ ಇವೆಂಟ್ ಕಡೆ ಬಂದ್ರೆ ಅದು US initial jobless claims. ಇದು ಎವರಿ ಗುರುವಾರ ಕಂಡು ಬರುವಂತ ಡೇಟಾ. ಯಾಕೆ ಈಗ ಇಂಪಾರ್ಟೆಂಟ್ ಆಗುತ್ತೆ ಅಂತಂದ್ರೆ, ಅಮೆರಿಕದಲ್ಲಿ ರಿಸೆಷನ್ ಭಯ ಜಾಸ್ತಿ ಆಗ್ತಾ ಇದೆ. ಎಸ್ಪೆಷಲಿ ಟ್ರಂಪ್ ಪಾಲಿಸೀಸ್ ಕಾರಣಕ್ಕೆ ರಿಸೆಷನ್ ಬರ್ಬೋದೇನೋ ಅನ್ನೋಂತ ಎಕ್ಸ್ಪೆಕ್ಟೇಷನ್ ಅನ್ನ ಹಲವು ಎಕನಾಮಿಸ್ಟ್ ಕೊಡ್ತಿದ್ದಾರೆ. ಇವನ್ ಫೆಡ್ ಪೊವೆಲ್ ಕೂಡ ಅಂತ ಪಾಸಿಬಿಲಿಟೀಸ್ ಅನ್ನ ಏನು ತಳ್ಳಿ ಹಾಕಿಲ್ಲ. ಬಟ್ ಎಕಾನಮಿ ಸದ್ಯದ ಮಟ್ಟಿಗೆ ಸ್ಟ್ರಾಂಗ್ ಇದೆ ಅನ್ನುವಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಇಂತಹ ಸಂದರ್ಭದಲ್ಲಿ ಜಾಬ್ಲೆಸ್ ಕ್ಲೈಮ್ಸ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಫೋರ್ಕಾಸ್ಟ್ ನೋಡಬಹುದು, 225K ಇದೆ, ಅಂದ್ರೆ 2,25,000 ಬರ್ಬೋದು ಅಂತ. ಅದಕ್ಕಿಂತ ಕಡಿಮೆ ಬಂದ್ರೆ ಖಂಡಿತ ಅದು ಮಾರ್ಕೆಟ್ಗೆ ಪಾಸಿಟಿವ್ ಆಗುತ್ತೆ. ಜಾಸ್ತಿ ಬಂದ್ರೆ ಒಂದೆರಡು ಸಾವಿರ ಡಿಫ್ರೆನ್ಸ್ ಆದ್ರೆ ಅಷ್ಟೇನು ಪ್ರಾಬ್ಲಮ್ ಆಗೋದಿಲ್ಲ. ಬಟ್ ಅನ್ಎಕ್ಸ್ಪೆಕ್ಟೆಡ್ ಲೆವೆಲ್ ಅಲ್ಲಿ ಜಾಸ್ತಿ ಆದ್ರೆ ಖಂಡಿತ ಅದು ಒಂದಷ್ಟು ಇಂಪ್ಯಾಕ್ಟ್ ಅನ್ನ ಮಾಡೇ ಮಾಡುತ್ತೆ ಮಾರ್ಕೆಟ್ ನ ಮೇಲೆ. ಹಾಗಾಗಿ 27ನೇ ತಾರೀಕು ಈ ಕಡೆ ಕೂಡ ನಮ್ಮ ಗಮನ ಇಡಬೇಕಾಗುತ್ತೆ, US initial jobless claims ಕಡೆ. ಏನು ಟ್ರಂಪ್ ಅಣ್ಣನ ನಾವು ಬಿಡಂಗೇ ಇಲ್ಲ, ಪ್ರತಿ ವಾರ ಕೂಡ ಕವರ್ ಮಾಡ್ಲೇಬೇಕಾಗಿದೆ. ಯಾಕೆಂತಂದ್ರೆ ಟ್ರಂಪ್ ಅಣ್ಣ ಯಾವಾಗ ಏನ್ ನ್ಯೂಸ್ ಕೊಡ್ತಾರೋ ಗೊತ್ತಿಲ್ಲ. ಹಾಗಾಗಿ ಈಗ ನಾನು ಹೇಳಿದ್ನಲ್ಲ ಬಿಗಿನಿಂಗ್ ಅಲ್ಲಿ, ಫ್ಲೆಕ್ಸಿಬಿಲಿಟಿ ಇರುತ್ತೆ ಅಂತ ಕೂಡ ಹೇಳಿದ್ದಾರೆ. ಯಾವ ರೀತಿ ಫ್ಲೆಕ್ಸಿಬಿಲಿಟಿ? ಬಹುಶಃ ನೀವು ಟ್ಯಾರಿಫ್ ಕಮ್ಮಿ ಮಾಡಿದ್ರೆ ನಾವು ಮಾಡ್ತೀವಿ ಅಂತಲೇನೋ, ಆ ರೀತಿಯ ಫ್ಲೆಕ್ಸಿಬಿಲಿಟಿಯನ್ನ ಹೊಂದಿರ್ತೀವಿ ಅನ್ನೋ ರೀತಿಯಲ್ಲಿ ಸ್ಟೇಟ್ಮೆಂಟ್ ಗಳು ಬಂದಿದೆ. ಹಾಗಾಗಿ ಜೊತೆಗೆ ಮಿಡ್ ವೀಕ್ ಏನೆಲ್ಲ ಸ್ಟೇಟ್ಮೆಂಟ್ ಗಳು ಬರ್ತಾವೋ ಗೊತ್ತಿಲ್ಲ. ಹಾಗಾಗಿ ಟ್ರಂಪ್ ಅಣ್ಣನ ಕಡೆ ಗಮನ ಇಟ್ಟಿರ್ಲೇಬೇಕಾಗುತ್ತೆ ಪ್ರತಿಯೊಬ್ಬರು ಕೂಡ. ಇನ್ನು ನಮ್ಮ ಮಾರ್ಕೆಟ್ ನ ಮೇಲೆ ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡುವಂತ ಕೇಪಬಿಲಿಟಿ ಇರುವಂತ ಒಂದು ಅಪ್ಡೇಟ್ ಅಂದ್ರೆ ಅದು FIIs activity. DIIs ಅಂತೂ ಕಂಟಿನ್ಯೂಸ್ ಆಗಿ ಬೈಯಿಂಗ್ ಅನ್ನ ಮಾಡ್ತಿದ್ರೆ, ಈ FIIs buying ಅನ್ನ ಶುರು ಮಾಡಿದರೆ, DIIs selling ಅನ್ನ ಶುರು ಮಾಡಿದ್ದಾರೆ. ಆಕ್ಚುಲಿ DIIs cell ಮಾಡೋದು ನಮ್ಗೇನು ಅಷ್ಟು ಸಮಸ್ಯೆ ಕ್ರಿಯೇಟ್ ಮಾಡೋದಿಲ್ಲ FIIs ತರ. ಯಾಕೆಂತಂದ್ರೆ DIIs cell ಮಾಡಿದ್ರು ಕೂಡ ಆ ಅಮೌಂಟ್ ಇಂಡಿಯಾದಲ್ಲೇ ಇರುತ್ತೆ, ಆಚೆ ಹೋಗೋದಿಲ್ಲ. ಬಟ್ FIIs cell ಮಾಡಿದಾಗ ಏನಾಗುತ್ತೆ, ಅವರು ಮನಿಯನ್ನ ಆಚೆ ತಗೊಂಡು ಹೋಗ್ತಾರೆ, ಅಂದ್ರೆ ಡಾಲರ್ ಅನ್ನ ಬೈ ಮಾಡ್ತಾರೆ. ಅದು ಡಾಲರ್ ಸ್ಟ್ರಾಂಗ್ ಆಗಕ್ಕೆ ಕಾಂಟ್ರಿಬ್ಯೂಷನ್ ಅನ್ನ ಮಾಡುತ್ತೆ. ಲಾಸ್ಟ್ ವೀಕ್ ಅಲ್ಲಿ 2 ದಿನ ಮಾತ್ರ ನೆಟ್ ಸೆಲ್ಲರ್ಸ್ ಆಗಿದ್ದು, ಇನ್ನು 3 ದಿನ ನೆಟ್ ಬೈಯರ್ಸ್ ಆಗಿದ್ದಾರೆ. ಸೊ ಈ ವಾರ ಯಾವ ರೀತಿ ಇರುತ್ತೆ ಖಂಡಿತ ಕುತೂಹಲ ಅಂತೂ ಇದೆ. ಯಾಕೆಂತಂದ್ರೆ ಕಳೆದ ವಾರ ನಮ್ಮ ಮಾರ್ಕೆಟ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಜೊತೆಗೆ FIIs ಕೂಡ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ ಒಂದಷ್ಟು ಬೈ ಮಾಡೋ ಮೂಲಕ. ಈ ವಾರ ಇವ್ರ ಕಡೆಗಿಂದ ಯಾವ ರೀತಿ ರಿಯಾಕ್ಷನ್ ಇರುತ್ತೆ, ಬೈಯರ್ಸ್ ಆಗಿರ್ತಾರ ಸೆಲ್ಲರ್ಸ್ ಆಗಿರ್ತಾರ, ಅದು ಕೂಡ ತುಂಬಾನೇ ಕ್ರೂಷಿಯಲ್ ಆಗುತ್ತೆ ಮಾರ್ಕೆಟ್ಗೆ. ಇನ್ ಕೇಸ್ ಇವರ ಬೈಯಿಂಗ್ ಕಂಟಿನ್ಯೂ ಆಯ್ತು ಅಂತಂದ್ರೆ ಬಹುಶಃ ನಮ್ಮ ಮಾರ್ಕೆಟ್ ಈ ವಾರ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡುವ ಸಾಧ್ಯತೆಗಳನ್ನ ತಳ್ಳಿ ಹಾಕೋಕಾಗೋದಿಲ್ಲ. ಒಳ್ಳೆ ಪರ್ಫಾರ್ಮೆನ್ಸ್ ಬಂದ್ರು ಬರ್ಬೋದು. ನೋಡೋಣ, ಕಳೆದ ವಾರ ಅಂತೂ ಬೈಯರ್ಸ್ ಆಗಿದ್ದಾರೆ, ಈ ವಾರ ಕೂಡ ಇದೇ ರೀತಿ ಬೈಯಿಂಗ್ ಇರುತ್ತಾ ಇಲ್ವಾ ಅಂತ. ಇನ್ನು ಡಾಲರ್ ಕಡೆ ಬಂದ್ರೆ ಡಾಲರ್ ಹಾಗೂ ರುಪಿ, ಡಾಲರ್ ಎದುರುಗಡೆ ರುಪಿ ಲಾಸ್ಟ್ ವೀಕ್ ತುಂಬಾ ಒಳ್ಳೆ ಗೇನ್ ಮಾಡಿದೆ ಅಂತ ಹೇಳ್ಬೋದು, ಸ್ಟ್ರಾಂಗ್ ಆಗಿದೆ. 87.50 ಹೋಗಿದ್ದಂತ ಡಾಲರ್ 86ಗೆ ಬಂದಿದೆ. ರುಪಿ ಸ್ಟ್ರಾಂಗ್ ಆಗಿದೆ.
ರುಪಿ ಸ್ಟ್ರಾಂಗ್ ಆಗೋದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ, ಎಸ್ಪೆಷಲಿ ಈ ರೀತಿಯ ಸನ್ನಿವೇಶದಲ್ಲಿ. ಹಾಗಾಗಿ ಇದನ್ನು ಕೂಡ ವಾಚ್ ಮಾಡಬೇಕಾಗುತ್ತೆ ನಾವು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಇನ್ನು ಗೋಲ್ಡ್ ಕೂಡ ಹೈಯಿಂದ ಸ್ವಲ್ಪ ಮಟ್ಟಿಗೆ ಡೌನ್ ಆಗಿದೆ. ಸ್ಟಿಲ್ 91,000 ರೇಂಜ್ ಅಲ್ಲೇ ಇದೆ. ಈ ಕಡೆ ಕೂಡ ಗಮನ ಇಡಬಹುದು. ಮಾರ್ಕೆಟ್ ಅಲ್ಲಿ ಒಳ್ಳೆ ಬೌನ್ಸ್ ಬ್ಯಾಕ್ ಬಂದ್ರೆ ಸೊ ಬಹುಶಃ ಗೋಲ್ಡ್ ಅಲ್ಲಿ ಸ್ವಲ್ಪ ಡೌನ್ ಫಾಲ್ ಬಂದು ಸ್ಟೇಬಲ್ ಆಗ್ಬೋದು ಪರ್ಫಾರ್ಮೆನ್ಸ್. ನೋಡೋಣ ಯಾವ ರೀತಿ ಇರುತ್ತೆ ಅಂತ. ಇನ್ನು ಕ್ರೂಡ್ ನೋಡ್ಬೋದು, ಬ್ರೆಂಟ್ $72 ರೇಂಜ್ ಅಲ್ಲಿ ಟ್ರೇಡ್ ಆಗ್ತಾ ಇದೆ. 70 69 ವರೆಗೂ ಕೂಡ ಹೋಗಿತ್ತು. ಆನಂತರ ಸ್ವಲ್ಪ ಬೌನ್ಸ್ ಬ್ಯಾಕ್ ಮಾಡಿದೆ, 72 ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದೆ ಆಸ್ ಆಫ್ now. ಈ ಕಡೆ ಕೂಡ ಗಮನ ಇಡಬಹುದು. 72, 73, 75 ಇದೇನು ಅಂತ ಸಮಸ್ಯೆಯನ್ನ ಕ್ರಿಯೇಟ್ ಮಾಡೋದಿಲ್ಲ. ಇನ್ ಕೇಸ್ ಅಬೌವ್ 80 ಹೋದ್ರೆ ಒಂದಷ್ಟು ಇಂಪ್ಯಾಕ್ಟ್ ಗಳು ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗಬಹುದು. ಆಸ್ ಆಫ್ now 72 range ಅಲ್ಲಿ ಟ್ರೇಡ್ ಆಗ್ತಿದೆ. ಈ ಕಡೆ ಕೂಡ ನಿಮ್ಮ ಗಮನವನ್ನ ಇಡಬಹುದಾಗಿರುತ್ತೆ. ಇನ್ನು ಈ ವಾರದ ಕಾರ್ಪೊರೇಟ್ ಆಕ್ಷನ್ ಗಳ ಕಡೆ ಬಂದ್ರೆ ಹಲವಾರು ಕಂಪನಿಗಳು ಸುದ್ದಿಯಲ್ಲಿರ್ತವೆ. ಡಿವಿಡೆಂಡ್ ನ ಕಾರಣಕ್ಕೆ, ಬೋನಸ್ ಕಾರಣಕ್ಕೆ, ಸ್ಟಾಕ್ ಸ್ಪ್ಲಿಟ್ ಕಾರಣಕ್ಕೆ ಸುದ್ದಿಯಲ್ಲಿರ್ತವೆ. ನೋಡಬಹುದು, ಬೋಧಿ ಟ್ರೀ ಮಲ್ಟಿಮೀಡಿಯಾ ರೈಟ್ಸ್ ಇಶ್ಯೂ ಕಾರಣಕ್ಕೆ ಸುದ್ದಿಯಲ್ಲಿರುತ್ತೆ. ನಂತರ NB Trade and Finance bonus issue ಕಾರಣಕ್ಕೆ ಸುದ್ದಿಯಲ್ಲಿರುತ್ತೆ. 1:6 ರೇಷಿಯೋದಲ್ಲಿ ಬೋನಸ್ ಅನ್ನ ಕೊಡ್ತಾ ಇದೆ. ಅಂದ್ರೆ ಆರು ಶೇರ್ಗಳಿದ್ರೆ ಒಂದು ಶೇರ್ ಅನ್ನ ಬೋನಸ್ ಆಗಿ ಕೊಡ್ತಾ ಇದೆ. ಇನ್ನು ICICI Security scheme of arrangement ಇರುತ್ತೆ. ಅಂದ್ರೆ ಐಸಿಐಸಿಐ ಸೆಕ್ಯೂರಿಟೀಸ್ ಹಾಗೂ ಐಸಿಐಸಿಐ ಬ್ಯಾಂಕ್ ಅಲ್ಲಿ ಮರ್ಜ್ ಸಂಬಂಧಪಟ್ಟಂತೆ. ಇನ್ನು ಧನಲಕ್ಷ್ಮಿ ರೋಟೋ ಸ್ಪಿನ್ನರ್ಸ್ ಬೋನಸ್ ಇಶ್ಯೂ ಕಾರಣಕ್ಕೆ ಸುದ್ದಿಯಲ್ಲಿರುತ್ತೆ. 1:1 ರೇಷಿಯೋದಲ್ಲಿ ಬೋನಸ್ ಇದೆ. 26 ಮಾರ್ಚ್ ಎಕ್ಸ್ ಡೇಟ್ ಆಗಿರುತ್ತೆ. ಇನ್ನು ಕೆಬಿಸಿ ಗ್ಲೋಬಲ್ ನ ಬೋನಸ್ ಇಶ್ಯೂ ಕೂಡ ಇದೆ ನೋಡಬಹುದು. 1:1 ರೇಷಿಯೋದಲ್ಲಿ 28 ಮಾರ್ಚ್ ಎಕ್ಸ್ ಡೇಟ್ ಆಗಿರುತ್ತೆ. ಸಮೋದನ ಮದರ್ಸನ್ ಇಂಟರ್ನ್ಯಾಷನಲ್ ಇಂಟರಿಮ್ ಡಿವಿಡೆಂಡ್ ಕಾರಣಕ್ಕೆ ಸುದ್ದಿಯಲ್ಲಿರುತ್ತೆ. 50 paise per share dividend announce ಮಾಡಿದೆ, 28 ಮಾರ್ಚ್ 2025. ಇನ್ನು ಮದರ್ಸನ್ ಸುಮಿ ವೈರಿಂಗ್ ಕೂಡ ಇಂಟರಿಮ್ ಡಿವಿಡೆಂಡ್ ಇದೆ. ಅದು ಕೂಡ 50 ಪೈಸೆ ಪರ್ ಶೇರ್ ಇದೆ. 28 ಮಾರ್ಚ್ ಎಕ್ಸ್ ಡೇಟ್ ಆಗಿರುತ್ತೆ. ಇನ್ನು ಮೇಜರ್ ಕಂಪನೀಸ್ ಅಂದ್ರೆ ಟಿವಿಎಸ್ ಮೋಟಾರ್ಸ್ ನ ಇಂಟರಿಮ್ ಡಿವಿಡೆಂಡ್ ಇದೆ. REC interim dividend ಇದೆ, ₹3.60, 26 ಮಾರ್ಚ್ ಎಕ್ಸ್ ಡೇಟ್ ಆಗಿರುತ್ತೆ. ಇನ್ನು ಮಿದಾನಿ ಇದೆ, ಕೆ ಸಾಲ್ಸ್ ಇದೆ. ಈ ಎಲ್ಲ ಕಂಪನೀಸ್ ಇಂಟರಿಮ್ ಡಿವಿಡೆಂಡ್ ನ ಕಾರಣಕ್ಕೆ ಸುದ್ದಿಯಲ್ಲಿರುತ್ತವೆ. ಇವುಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಡ್ಯೂರಿಂಗ್ ಕಾರ್ಪೊರೇಟ್ ಆಕ್ಷನ್ಸ್ ಯಾವ ರೀತಿ ಪರ್ಫಾರ್ಮೆನ್ಸ್ ಸ್ಟಾಕ್ ಗಳಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ಹಾಗೆ ಇಲ್ಲಿ ಎಕ್ಸ್ ಡೇಟ್ ಏನಿದೆ, ಈ ಡೇಟ್ ಗಿಂತ ಮುಂಚೆ ಪರ್ಚೇಸ್ ಮಾಡಿರುವಂತವ್ರಿಗೆ ಡಿವಿಡೆಂಡ್ ಆಗಲಿ, ಬೋನಸ್ ಆಗಲಿ, ಸ್ಪ್ಲಿಟ್ ಆಗಲಿ ಸಿಗುತ್ತೆ. ಸೊ ಈ ಡೇಟ್ ಹಾಗೂ ಈ ಡೇಟ್ ನ ನಂತರ ಬೈ ಮಾಡೋರ್ಗೆ ಸಿಗೋದಿಲ್ಲ. ಸರಿ ಗೆಳೆಯರೆ, ನೋಡೋಣ ಈ ವಾರ ಕಳೆದ ವಾರದ ತರನೇ ಒಳ್ಳೆ ರಿಕವರಿ ನೋಡ್ಲಿಕ್ಕೆ ಸಿಗುತ್ತಾ ಅಥವಾ ಬದಲಾವಣೆ ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತಾ ಅಂತ. ಹೋಪ್ಸ್ ಅಂತೂ ಇದೆ. ಕಳೆದ ವಾರದ ತರ ತುಂಬಾ ದೊಡ್ಡ ರ್ಯಾಲಿ ಬರ್ಲಿಲ್ಲ ಅಂದ್ರೂ ಡೀಸೆಂಟ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗಬಹುದೇನೋ ಅಂತ. ಯಾಕಂದ್ರೆ ಯಾವುದೇ ರೀತಿಯ ದೊಡ್ಡ ಮಟ್ಟದ ಗ್ಲೋಬಲ್ ಕ್ಯೂಸ್ ನೆಗೆಟಿವ್ ಇಲ್ಲ. ಟ್ರಂಪ್ ಟ್ಯಾರಿಫ್ ನ್ಯೂಸ್ ಗಳು ಬಿಟ್ರೆ ದೊಡ್ಡ ಮಟ್ಟದ ನೆಗೆಟಿವ್ ನ್ಯೂಸ್ ಗಳು ಆಸ್ ಆಫ್ now ನೋಡ್ಲಿಕ್ಕೆ ಕಾಣ್ತಾ ಇಲ್ಲ. ಬಟ್ ಮಿಡ್ ವೀಕ್ ಯಾವ್ದಾದ್ರು ಬಂದ್ರೆ ಗೊತ್ತಿಲ್ಲ. ಆಸ್ ಆಫ್ now ಇರುವಂತ ಗ್ಲೋಬಲ್ ಕ್ಯೂಸ್ ಅನ್ನ ನೋಡಿದ್ರೆ ಡೀಸೆಂಟ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕರು ಸಿಗಬಹುದು. ಆ ರೀತಿಯ ಮೊಮೆಂಟಮ್ ಇದೆ. ನೋಡೋಣ, ಹೋಪ್ ಫಾರ್ the best. ಅದಷ್ಟೇ ನಮ್ಮ ಕೈಯಲ್ಲಿರೋದು. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.